ಬೇಕು ಕಾರ್ಯಕ್ರಮ ನಡೀತಾ ಇರೋದು, ನೀವೇ ನಿಂತ್ಕೊಬಿಟ್ರೆ ಮುಂದೆ. ದಯವಿಟ್ಟು ಕುತ್ಕೊಳ್ಳಿ ಸರ್. ಅಣ್ಣ ಕೂಗ್ತೀನಿ, ಕುತ್ಕೊಳ್ಳಿ ಸರ್. ನಾನು ಎಲ್ಲೂ ಹೋಗಲ್ಲ, ನಿಮ್ ನಡುವೆ ಇರ್ತೀನಿ. ಏನ್ ಹೆಸರು? ಹಾ.
ಅದನ್ನ ರಾಜಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ನಿನ್ನೆ ಅದ್ರ ಸಲುವಾಗಿ ಮೊನ್ನೆ ಗೌರವಾನ್ವಿತ ನ್ಯಾಯಾಲಯ ನ್ಯಾಯಾಧೀಶರು ಎಲ್ಲಾ ಅಧಿಕಾರಿಗಳನ್ನ ಸಭೆ ಕರೆದು ಚರ್ಚೆ ಮಾಡಿದ್ದಾರೆ. ಅದರದ್ದು ಪೋಸ್ಟರ್ಸ್ ಕೂಡ ನಮ್ಮ ಕಚೇರಿ ಮುಂದೆಗಡೆ ಅಂಟಾಕ್ತೇವೆ, ಪ್ರಾರಂಭಿಸ್ತೇವೆ. ಯಾರು ಕರೀತಾರೆ ಅವ್ರು ಮಾತ್ರ ಇಲ್ಲಿ ಬಂದು ನಿಧಾನವಾಗಿ ಸಾವಧಾನವಾಗಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ನಾನು ಈ ಮೂಲಕ ವಿನಂತಿ ಮಾಡ್ತೇನೆ. 6% ಅಷ್ಟು ರೈತರದು ಬಾಕಿ ಉಳಿತು. ಸೊ ಏಕೆ ಇದು ಬಾಕಿ ಉಳಿದಿದೆ ಅಂತೇಳಿ ನಾವು ಪರಿಶೀಲನೆಯನ್ನ ಎಲ್ಲ ವಿಲೇಜ್ ಅಕೌಂಟೆಂಟ್ ವಿಎಗಳ ವೃತ್ತಗಳ ಮತ್ತು ಗ್ರಾಮಗಳ ಮಟ್ಟದಲ್ಲಿ ನಾವು ಪರಿಶೀಲನೆ ಮಾಡಿದಾಗ ಸುಮಾರು 25,500 ಜನರದು ಪೌತಿ ಖಾತೆ ಬಾಕಿ ಇದೆ ಅಂತೇಳಿ ಅಂಕಿಅಂಶಗಳು ದೊರೆತವು. ಆ ಅಂಕಿಅಂಶಗಳ ಆಧಾರದ ಮೇಲೆ ಇಷ್ಟು ಜನರ ಪೌತಿ ಖಾತೆ ಮಾಡಿದ್ರೆ ಬಹುಶಃ ಎಲ್ಲರದು 100ಕ್ಕೆ 100ರಷ್ಟು ಫ್ರೂಟ್ಸ್ ಐಡಿಯನ್ನು ಕ್ರಿಯೇಟ್ ಮಾಡಲಿಕ್ಕೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಸರ್ಕಾರದಿಂದ ಕೊಡುವಂತಹ ಎಲ್ಲ ಸವಲತ್ತುಗಳನ್ನು ನೇರವಾಗಿ ಅವರ ಆಧಾರ್ ಲಿಂಕ್ ಆಗಿರ್ತಕ್ಕಂಥ ಬ್ಯಾಂಕ್ ಖಾತೆಗೆ ಜಮಾ ಮಾಡುವಂತಹ ಕಾರ್ಯಕ್ರಮ ಇರೋದ್ರಿಂದ ಈ ಫ್ರೂಟ್ಸ್ ಐಡಿ ಕಡ್ಡಾಯವಾಗಿ ಬೇಕಾಗುತ್ತೆ, ಅದನ್ನು ಮಾಡಿಸ್ಲೇಬೇಕು. ಅಷ್ಟೇ ಅಲ್ಲದೆ ಅದಕ್ಕೆ ಪೂರಕವಾಗಿ ಇತರೆ ಯಾವುದೇ ರೀತಿ ನೀವು ಸವಲತ್ತುಗಳನ್ನು ಪಡ್ಕೊಳ್ಬೇಕು ಅಂತಂದ್ರೆ ಈಗ ಪ್ರಸ್ತುತ ಹಾಲಿ ವಾರಸುದಾರರು ಯಾರಿದ್ದಾರೆ ಅವರ ಹೆಸರಿಗೆ RTCಗಳು ಅಪ್ಡೇಷನ್ ಆಗಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸಬೇಕು ಅಂತೇಳಿ ಮುಂದಾದವು. ಹಾಗೆ ನಾವು ಮೊದಲನೇ 5ನೇ ತಾರೀಕು ಇದೇ ತಿಂಗಳು ನಡೆದಂತಹ ಮೊದಲನೇ ಪೌತಿ ಖಾತೆ ಆಂದೋಲನದಲ್ಲಿ ಸುಮಾರು 297 ಖಾತೆದಾರರ ಹೆಸರನ್ನ ಹಾಲಿ ಇರ್ತಕ್ಕಂತಹ ವಾರಸುದಾರರ ಹೆಸರಿಗೆ ಅಪ್ಡೇಷನ್ ಮಾಡಿದ್ದೀವಿ. ತದನಂತರ ಆರಂಭದಲ್ಲಿ ಇದು ಸ್ವಲ್ಪ ಕುಂಠಿತ ಸಾಕ್ತು, ಟೈಮ್ ಕೊಟ್ಟು ಎಲ್ಲ ಪೇಪರ್ ಮತ್ತು ಪ್ರೆಸ್ ಮೂಲಕ ನಾವು ಪ್ರಚಾರ ಕೊಟ್ಟಿದ್ದಾಗ್ಯೂ ಕೇವಲ ನಮಗೆ 297 ಅರ್ಜಿಗಳು ಮಾತ್ರ ಬಂದವು. ಸೊ ಅದರಲ್ಲಿ ನಾವು ಪರಿಶೀಲನೆಯನ್ನ ಮಾಡಿ ಯಾವ ಲಿಟಿಗೇಷನ್ ಇಲ್ಲ, ಯಾವುದಕ್ಕೆ ನಾವು ಬಂದಂತ ಎಲ್ಲ ಅರ್ಜಿಗಳನ್ನ ಪುರಸ್ಕರಿಸೋದಕ್ಕಾಗೋದಿಲ್ಲ. ಕೆಲವೆಲ್ಲ ಲಿಟಿಗೇಷನ್ಸ್ ಇರ್ತವೆ, ಕೋರ್ಟು ಮತ್ತು ಇತರೆ ನ್ಯಾಯಾಲಯಗಳಲ್ಲಿ ವಿಚಾರಣೆ ಬಾಕಿ ಇರುತ್ತೆ. ಅಂತಹ ಪ್ರಕರಣಗಳನ್ನು ಹೊರತುಪಡಿಸಿ ಕಾನೂನಿನ ಅಡಿನಲ್ಲಿ ಯಾವುದಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಟ್ಟು ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ಅವಕಾಶ ಇದೆ, ಅವನ್ನ ನಾವು ಮೊದಲ ಆದ್ಯತೆ ತಗೋಬೇಕು ಅಂತೇಳಿ ನಾವು ಮಾಡಿದ್ವು ಅದನ್ನ. ತದನಂತರ 1542 ಫೈಲ್ಗಳನ್ನ ಇವತ್ತು ಸಿದ್ಧ ಮಾಡಿದ್ದೀವಿ. ಸೊ ಈ 342 ಫೈಲ್ಗಳಲ್ಲಿ RTC ತಿದ್ದುಪಡಿಗಳಿದಾವೆ, 297 ಭೌತಿಕ ಖಾತೆಗಳಿದಾವೆ. ಇವಿಷ್ಟನ್ನು ಸೇರಿಸಿದ್ರೆ 1359 ಫಲಾನುಭವಿಗಳಿಗೆ ಇದರಿಂದ ಅನುಕೂಲ ಆಗತ್ತೆ. ಹಾಗಾಗಿ ಸೊ ತಾವು ಕೂಡ ಎಲ್ರೂ ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಳ್ಳಿಕ್ಕೆ ಎಲ್ಲರೂ ಹಾಜರಿದ್ದೀರಿ. ಎಲ್ಲರೂ ಇದೇ ತರ ನಿಮ್ಮ ಏನು ಜಮೀನುಗಳಿದೆ, ಆಸ್ತಿ ಇದೆ, ಅದನ್ನು ಅಪ್ಡೇಷನ್ ಮಾಡ್ಕೋಬೇಕು. ಕಾಲ ಕಾಲಕ್ಕೆ ಅದು ಪ್ರಸ್ತುತ ಇರ್ತಕ್ಕಂಥ ವಾರಸುದಾರರಿಗೆ ಹೆಸರಿಗೆ ಇದ್ದಾಗ ಮಾತ್ರ ಅದರಿಂದ ಸರ್ಕಾರದ ಸವಲತ್ತು ತಗೊಳ್ಳೋದಲ್ದಲೆ ಮುಂದೆ ಆಗ್ತಕ್ಕಂಥ ಪ್ರಸ್ತುತ ಇರ್ತಕ್ಕಂಥ ಖಾತೆದಾರರಿಗೆ ಹಕ್ಕನ್ನ ವರ್ಗಾವಣೆ ಮಾಡ್ಕೊಳ್ಳೋದು ಅಲ್ಲಿವರೆಗೆ ಅವನ್ನೆಲ್ಲ ತಡಿಬೇಕು, ಭೂವ್ಯಾಜ್ಯಗಳನ್ನ ಸಂಖ್ಯೆಗಳನ್ನ ಕಡಿಮೆ ಮಾಡಬೇಕು ಅನ್ನೋದಾದ್ರೆ ಈ ತರದ ಕಾರ್ಯಕ್ರಮಗಳ.